Munirathna ವಿರುದ್ಧ ಕಾಂಗ್ರೆಸ್ನ ಮಹಿಳಾ ಮಣಿಗಳು ಸಿಡಿದೆದ್ದಿದ್ದಾರೆ. ಕೆಪಿಸಿಸಿ ಕಚೇರಿಯ ಮುಂಭಾಗದಲ್ಲಿ ಮಹಿಳಾ ಘಟಕ ಮುನಿರತ್ನ ವಿರುದ್ಧವಾಗಿ ಪ್ರತಿಭಟನೆಯನ್ನ ನಡೆಸಿದೆ. ತರ್ಟಿ ಪರ್ಸೆಂಟ್ ಮುನಿರತ್ನ ಅಂತ ಘೋಷಣೆಯನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಮಹಿಳೆಯರು. ಸೌಮ್ಯ ರೆಡ್ಡಿ ನೇತೃತ್ವದಲ್ಲಿ ಮಹಿಳಾ ಘಟಕದ ಪ್ರತಿಭಟನೆಯನ್ನ ನಡೆಸಲಾಗಿದೆ. ತರ್ಟಿ ಪರ್ಸೆಂಟ್ ಮುನಿರತ್ನ, ಆಮೇಲೆ ತರ್ಟಿ ಪರ್ಸೆಂಟ್ ಮನಿರತ್ನ, ಯಾಕಂದ್ರೆ ಬಹಳ ಲಂಚಕ್ಕಾಗಿ ಬೇಡಿಕೆ ಇಡ್ತಾ ಇದ್ರು ಅನ್ನುವಂಥದ್ದು ಇವ್ರ ವಿರುದ್ಧವಾಗಿರುವಂಥದ್ದು ಆರೋಪ. ಈಗ ಹೀಗೆ ಆಮೇಲೆ ಅವ್ರು ಆಡಿರುವಂತ ಮಾತುಗಳು, ಅವ್ರು ಆಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತ ಮಾತುಗಳು ಯಾರು ಕೇಳಿಸ್ಕೊಳಕ್ಕಾಗಲ್ಲ ಬಿಡಿ. ಅಂಥ ಕೆಟ್ಟ ಮನಸ್ಥಿತಿಯ ಮಾತುಗಳನ್ನ ಅವ್ರು ಆಡಿರುವಂಥದ್ದು ಆ ಆಡಿಯೋ ರೆಕಾರ್ಡ್ನಲ್ಲಿ ಇದೆ. ಅದು ಅವ್ರದ್ದೇನೋ ಮತ್ತೊಂದು, ಅದಿನ್ನೂ ಪ್ರೂವ್ ಆಗ್ಬೇಕಾಗಿದೆ ಅಷ್ಟೇ. ಬಟ್ ಇದೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಆಮೇಲೆ ಹೆಣ್ಮಕ್ಳು ವಿಚಾರವಾಗಿ ಅವ್ರು ಆಡಿರುವಂಥ ಮಾತು, ನಿನ್ನ ತಾಯಿ, ನಿನ್ನ ಪತ್ನಿ, ಆ ಥರದ ಮಾತುಗಳು ಏನಿದಾವೆ ಅದು ಯಾರು ಕೂಡ ಒಪ್ಪಕ್ಕಾಗಲ್ಲ. ಅಕಸ್ಮಾತ್ ಅದು ಅವ್ರದ್ದೇ ಆಗಿದ್ದಿದ್ರೆ, ಅಕಸ್ಮಾತ್ ಅವ್ರದ್ದಲ್ಲ ಅಂತ ಅಂದ್ರೆ ಈ ಥರದ ಯಾರು ಮಾಡ್ಯಾರೆ ಕಿಡಿಗೇಡಿಗಳು ಅವ್ರ ವಿರುದ್ಧ ಕ್ರಮ ಆಗ್ಬೇಕು. ಅಕಸ್ಮಾತ್ ಇವರೇ ಆಡಿದ್ದಂಥದ್ದಾದ್ರೆ ಇವ್ರ ವಿರುದ್ಧವಾಗಿನೂ ಕೂಡ ಬಹಳ ಕಠಿಣವಾದಂಥ ಕ್ರಮ ಆಗ್ಬೇಕಾದಂಥದ್ದು ಅನಿವಾರ್ಯತೆ ಇದೆ. ಯಾಕೆ ಅಂತ ಅಂದ್ರೆ ಇದೇನು ಮೊದಲಲ್ಲ, ಈ ಥರನ ಅಂತ ಕೆಲ ರಾಜಕೀಯ ಮಂದಿ ಅವ್ರು ಆಡುವಂಥ ಮಾತು, ಬಳಸುವಂಥ ಪದ ಬೇರೆ ಬೇರೆ ಟೈಮ್ನಲ್ಲಿ ಬಹಳ ಟೀಕೆ ಗುರಿ ಆಗ್ತಾ ಇತ್ತು. ಈಗ ಮುನಿರತ್ನ ಅವರ ಸರದಿ. ಸೌಮ್ಯ ರೆಡ್ಡಿ ಏನ್ ಮಾತನಾಡಿದ್ದಾರೆ ಬನ್ನಿ ಕೇಳೋಣ.
ಮಹಿಳೆಯರಿಗೆ ಒಂದು ಶಾಸಕ ಅಂದ್ರೆ ಒಬ್ಬ ಜನಪ್ರತಿನಿಧಿ, ಲಕ್ಷಾಂತರ ಜನರಿಗೆ ಅವ್ರ ಜವಾಬ್ದಾರಿ ಇರುತ್ತೆ, ಪ್ರತಿನಿಧಿಸ್ತಾರೆ, ಅವ್ರ ಪರ ಮಾತಾಡ್ತಾರೆ. ಆದ್ರೆ ಇವತ್ತು ನಾವು ಪ್ರತಿಯೊಬ್ಬರು ಸಹ ನಮ್ಮ ಬೆಂಗಳೂರಿನ ಒಬ್ಬ ಬಿಜೆಪಿ ಶಾಸಕರ ಆಡಿಯೋ ನಾವೆಲ್ಲರೂ ಸಹ ಕೇಳಿಸ್ಕೊಂಡಿದ್ದೀವಿ. ಈ ರೀತಿ ಒಬ್ಬ ಮಹಿಳೆ ಬಗ್ಗೆ, ದಲಿತರ ಬಗ್ಗೆ, ಒಕ್ಕಲಿಗರ ಬಗ್ಗೆ ಮಾತಾಡಿರೋದು ನಾವು ಪ್ರತಿಯೊಬ್ಬರು ಇವತ್ತು ಖಂಡಿಸ್ತೀವಿ ಅಂತ ನಾನು ಹೇಳಕ್ ಬಯಸ್ತೀನಿ. ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಮಹಿಳೆಯರು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ. ನಿನ್ನೆ ಮಹಿಳಾ ಆಯೋಗಕ್ಕೂ ನಾವು ನಾಗಲಕ್ಷ್ಮಿ ಚೌಧರಿ ಅವ್ರಿಗೆ ನಾವು ಭೇಟಿ ಮಾಡಿ ದೂರು ಕೊಟ್ಟಿದ್ದೀವಿ. ಆಮೇಲೆ ಅಟ್ರಾಸಿಟಿ ಕೇಸ್ ಸಹ ಹಾಕಿದ್ದೀವಿ, ಬಂಧನ ಸಹ ಆಗಿದೆ. ಒಬ್ಬ ಶಾಸಕರಾಗಿ, ಒಬ್ಬ ಜನಪ್ರತಿನಿಧಿಯಾಗಿ ಯಾರೇ ಆಗಿರಲಿ ಈ ರೀತಿ ಮಾತಾಡಬಾರ್ದು. ದೇಶದ ಜನರು, ಎಲ್ಲ ಕನ್ನಡಿಗರು ನೋಡ್ತಿದ್ದಾರೆ. ಜನಪ್ರತಿನಿಧಿ ಈ ರೀತಿ ನಿಜವಾಗ್ಲೂ ಅದೊಂದೇ ಅಲ್ಲ, ಇನ್ನೊಬ್ಬ ಗುತ್ತಿಗೆಗಾರರಿಗೆ ಧಮಕಿ ಕೊಟ್ಟು ಕೊಲೆ ಮಾಡ್ತೀನಿ ಅಂತೆಲ್ಲ ಹೇಳಿ ಈ ರೀತಿ.